ಈಗ ಇವ್ರು ಇಷ್ಟೊತ್ತು ಹೇಳಿದ್ದು ಅಮ್ಮಾಳೆ ದೇವಿ ಅಲ್ಲ, ಅಮ್ಮಾಳೆ ದೇವರು ಅವರೇ ರಚನೆ ಮಾಡಿರೋಂಥ ಹಾಡು, ಅವರೇ ರಚನೆ, ಅವರೇ ಕುಣಿಯುವಂಥ ಸ್ಟೆಪ್ಗಳಾಗಿರ್ಬೋದು, ಮತ್ತು ಅವರೇ ಬಾರಿಸುವಂಥ ಮ್ಯೂಸಿಕ್ ನಾವೇನು ಹೇಳ್ತೀವಿ ಅದನ್ನು ಅವರು ಸೃಷ್ಟಿಸ್ಕೊಂಡಿರೋದು ಅಂತ ಇಷ್ಟೊತ್ತವರೆಗೂ ಹೇಳಿದ್ರು ನಮ್ಮ ಡೋಬಿ ಅಣ್ಣ.
ದೇವರು.
ಸೊ ಹಾಗಾಗಿ ಈಗ ಇವ್ರದ್ದು ಕುಣಿತ ಸ್ಟಾರ್ಟ್ ಆಗತ್ತೆ, ಎಂಜಾಯ್ ಮಾಡೋಣ.
ಆಡ್ಬೋದಲ್ಲ? ಹಾಂ ಸರಿ. ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮೇಡು ಇದು ನಂಗ ಕಾಡು,
ಕಾಡು ಈ ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮೇಡು ಇದು ನಂಗ ಕಾಡು. ಈ ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು. ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು. ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು. ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು. ನಂಗ ಕಾಡು, ಕಾಡು ಇದು ಮೇಡು ಇದು ನಂಗ ಕಾಡು. ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು. ಕಾಡು ಈ ಮೇಡು ಇದು ನಂಗ ಕಾಡು.
ಹಾಂ.
ಕಾಡು ಈ ಮೇಡು ಇದು ಕಾಡು ಕಾಡು ಈ ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ
ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮಾಡು ನಂಗ ನಂಗ ಕಾಡು,
ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮೇಡು ಇದು ನಂಗ ಕಾಡು,
ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು,
ಈ ಕಾಡು ಈ ಮೇಡು ಇದು ನಂಗ ಕಾಡು, ಈ ಕಾಡು ಈ ಮೇಡು ಇದು ನಂಗ ಕಾಡು.
ಕಾಡು ಮೇಡು ಅನ್ನದೆ
ಈ ಕಾಡು ಈ ಮೇಡು ಇದು ಎಂದ ಕಾಡು.
ಕಾಡು ಈ ಮೇಡು ಇದು ನಂಗ ಕಾಡು, ಕಾಡು ಈ ಮೇಡು ಇದು ನಂಗ ಕಾಡು.
ಈಗ ಇವರು ನೃತ್ಯ ಮಾಡಿದ್ದು, ಹಾಡಿದ್ದು, ಆ ಪದಗಳ ಅರ್ಥ ಏನು ಅನ್ನೋದನ್ನ ನಾನಿಲ್ಲಿ ನಮ್ಮ ಡೋಬಿ ಅಣ್ಣನ್ ಕೇಳ್ತಾ ಇದ್ದೀನಿ. ಡೋಬಿ ಅಣ್ಣ, ಈ ನೀವೀಗ ಹಾಡಿದ್ದು ಕುಣಿದಿದ್ದು ಆ ಪದಗಳ ಅರ್ಥ ಏನು?
ಅಂದರೆ ನಾವು ಇಲ್ಲಿ ಇರೋದೇ ದುಬಾರೆ ಕಾಡಲ್ಲಿ. ನಮ್ಮ ದೇವರು ಇರೋದು ಅಮ್ಮಳೆ ದೇವರು ಸಹ ಈ ದುಬಾರೆ ಕಾಡಲ್ಲಿ. ಹಂಗಿದ್ದಾಗ ನಮ್ಮ ಕಾಡು ಮತ್ತು ಇದು ನಾವಿರೋ ಒಂದು ಕಾಡು ಮತ್ತು ಅಲ್ಲಿಂದ ನಾವಿರೋ ಸ್ಥಳ, ನಾವಿರುವಂಥ ಜಾಗ ಇವೆಲ್ಲ ಪೂರ್ತಿ ನಮ್ಮ ದುಬಾರೆಗೆ ಸೇರಿಕೊಳ್ತದೆ. ಈ ದುಬಾರೆ ಕಾಡು ಅಂದರೆ ನಮ್ಮ ದುಬಾರೆ ಅಂತ ಊರಿನ ಹೆಸರು, ಅದು ನಮ್ಮ ಊರಿನ ಹೆಸರು.
ದುಬಾರ್ ಏನ್ ಬರ್ಲಿಲ್ಲ? ಹೌದು ಹೌದು,
ಅದು ದುಬಾರೆ ನಮ್ಮ ಕಾಡಿಗೂ ಸಹ ದುಬಾರೆ ಹೆಸರನ್ನೇ ಇದೆ ಈಗ. ಅದೆಲ್ಲ ನಾವೆಲ್ಲ ಒಂದೇ ಹೆಸರಲ್ಲಿ ಇದ್ದೀವಿ ಈಗ.
ನಂದು ಕಾಡು ಅಂತ.
ಅದು ಈಗ ನನ್ನದು ಕಾಡು ಇದು ಅಂತ ಸಂತ ನಂಗ ವೈಯಕ್ತಿಕವಾಗಿ ನಂಗದೇ ಅದರ ಮೇಲೆ ವಿರುದ್ಧ ಎಲ್ಲ ಕಾಣಿ. ಯಾಕಂದರೆ ನಂಗದೇ ಆದ ಮೇಲೆ ನಂಗ ಸತ್ತು ನಂಗದು, ನಂಗ ಮಕ್ಕ ನಂಗದು, ನಂಗ ತಾಯಿ ನಂಗದು ಅಂತ ಅದರ ಅರ್ಥ.
ಹೌದು ಹೌದು ಹೌದು. ಸೊ ಇವರು ಇವಾಗವರೆಗೂ ಹೇಳಿದ್ದು, ಇವ್ರ ಹಾಡು ಇವಾಗ ಬಂದಿದ್ದ ಅರ್ಥ ಏನು ಅಂತಂದ್ರೆ, ಈ ಕಾಡು ಈ ಮೇಡು ಎಲ್ಲವುದೂವೆ, ಈ ಕಾಡು ಎಲ್ಲ ನಮ್ದು, ಇದು ನಮ್ಮ ಮನೆ ಆ ರೀತಿ ಹಾಗೆ. ಸೊ ಇದನ್ನ ನಾವು ವಿರೋಧ ಎಲ್ಲಿ ಎಂದಿಗೂ ಮಾಡಲ್ಲ, ಪ್ರೀತಿಸ್ತೀವಿ. ಅದು ನಮ್ಮನ್ನ ವಾಪಸ್ ಪ್ರೀತಿಸುತ್ತೆ. ಕಾಡು, ಕಾಡಿನ ಪ್ರಾಣಿಗಳು, ಮತ್ತೆ ಇಲ್ಲಿಯ ಈ ಮನುಷ್ಯರು ಇಲ್ಲೇನಿದ್ದಾರೆ, ನಾವೆಲ್ಲ ಪ್ರಾಣಿಗಳೇ, ಮನುಷ್ಯರು ಪ್ರಾಣಿಗಳು. ಸೊ ನಮ್ಮನ್ನ ಪ್ರಾಣಿಗಳು ಕಾಪಾಡ್ತವೆ, ಮತ್ತೆ ನಮ್ಮನ್ನ ಪ್ರಾಣಿಗಳು ಪ್ರೀತಿಸ್ತವೆ. ನಾವು ಹಾಗೆ ಆ ಪ್ರಾಣಿಗಳನ್ನ ಪ್ರೀತಿಸ್ತೀವಿ, ಮತ್ತೆ ಅವರು ನಮ್ಮನ್ನ ಹಾಗೆ ರಕ್ಷಣೆ.
ಒಂದೇ ಮನೆಯವರು ಇದ್ದಂಗೆ ಮಕ್ಕಳು ಮಕ್ಕಳು ತೋರ್ತದೆ ಹೀಗೆ.
ಎಲ್ಲರೂ ಒಂದೇ ಮನೆ, ಒಂದೇ ಮಕ್ಕಳು, ಈ ದೇವಿಯ ಮಕ್ಕಳು ನಾವೆಲ್ಲ ಅಂತ ಹೇಳಿದ್ದು ಅರ್ಥ ಹಾಡು ಅಲ್ಲ?
ಹಾಂ, ಓ ಕರೆಕ್ಟ್.
ಕರೆಕ್ಟ್ ಅಲ್ಲ ಬೇಡ? ಈಗ ಅಣ್ಣ, ನೀವು ಹಾಡೋ ಹಾಡಿಗೆ ಕುಣಿಯೋ ಕುಣಿತಕ್ಕೆ ಅರ್ಥ ಏನುಂಟು? ಆ ಹಾಡಿನ ಅರ್ಥ ಏನು?
ಈ ಅರ್ಥ ಹೆಂಗೆ ಬರ್ತದೆ ಅಂದರೆ, ನಂಗೆ ತಲೆ ಈಗ ಬಿದಿರು ಈ ಬಿದಿರಲ್ಲಿ ಒಂದು ಭತ್ತ ಬರ್ತದೆ, ಕಟ್ಟೆ ಭತ್ತ ಅಂತ. ಈ ಕಟ್ಟೆ ಭತ್ತ ಬಂದಾಗ ಆ ಭತ್ತನೆಲ್ಲ ಗುಡಿಸಿ ಎಲ್ಲ ಎತ್ತೋಡು ಬಂದು ಸಂಗ್ರಹಿಸಿ ಇಲ್ಲಿಗ ಮನೇಲೂ ನಂಗೆ ತಲೆಲ್ಲ ಈ ಮಣ್ಣಿನಿಂದ ಒಂದು ಒರಳು ಮಾಡ್ತೀವಿ.
ಸಂಗ್ರಹಿಸಿ
ನಂಗೆ ಒರಳು ಮಾಡಿ ಒನಕೆ ಮಾಡಿ ಈ ಮರದ ಇದು ಕೊನೆಯಿಂದ ಅದ್ರಲ್ಲಿ ಈಗ ಭತ್ತ ಕುಟ್ಟ ಇದು ಹಂಗೆ ಅದನ್ನೇ ಕುಟ್ಟೋಡು ಕುಟ್ಟೋಡು ಆಡಂತ ರಿಕಾರ್ಡ್ ಇದು.
ಆ ಟೈಮಲ್ಲಿ. ಸೊ ಇವ್ರಿಗೆ ಹೇಳಿದ್ದೇನು ಅಂತಂದ್ರೆ, ಭತ್ತ ಬೆಳೆದಿರುತ್ತೆ, ಅದನ್ನೆಲ್ಲ ಕಿತ್ತು ಅವರು ಬಿದಿರು ಭತ್ತ, ಬಿದಿರಿನ ಭತ್ತ ಅದನ್ನ ಎಲ್ಲ ತಗೊಂಡ್ ಬಂದು ಅದನ್ನ ನಾವು ಕುಟ್ತೀವಲ್ಲ, ಆವಾಗ ಹಾಡುವಂತ ಹಾಡು ಇದು.
ಬಿದಿರು ಭತ್ತ ಆಡು ಇದು ಅಂತ.
ಸೊ ಅದರ ಅರ್ಥದಲ್ಲಿ ಇವರು ಅಂದ್ರೆ ಇವಾಗ
ಅಂದರೆ ಈ ತಲಿ ಬೋಜಿ ಅಂದರೆ ಅವ್ರು ಹೆಂಗಸರು ಕುಟ್ಟೋದು, ಅದು ಅವ್ರದ್ದೇ ಆಗಿದ್ದು ಪದ್ಯ.
ಅದೇ ಅದೇ ಅದನ್ನೇ ಹೇಳಕ್ಕೋದೆ. ಈಗ ನಾವು ರಾಗಿ ಕುಟ್ಟೋದು, ಭತ್ತ ಕುಟ್ಟೋದು ಎಲ್ಲ ಮಾಡ್ತೀವಲ್ಲ, ಹೆಂಗಸರ ಸಾಮಾನ್ಯ ಮಾಡ್ತೀವಿ.
ಹಾಂ
ಸೊ ಇಲ್ಲೂ ಅದೇ ಪದ್ಧತಿ ಇದೆ. ಬಟ್ ಮಾಡ್ತಾ ಮಾಡ್ತಾ ಅವ್ರು ಹಾಡ್ತಾ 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 ಅವರು ಅಲ್ಲಿ ಅದು ಶ್ರಮನೂ ಗೊತ್ತಾಗಬಾರ್ದು, ಅದು ಒಂದು ಸ್ಪಿರಿಟ್ ಜೋಶ್ ಅಂತೀವಲ್ಲ, ನಮಗೆ ಅದನ್ನ ಬರಬೇಕು ಅಂತ ಹೇಳಿ ಈ ಹಾಡನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಅಲ್ಲಿ
ಈ ಹಾಡಿಗೂ ಒಂದು ನೃತ್ಯ ಅವ್ರದ್ದು ನೋಡೋಣ.
ಲಾ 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 ಬೋಜೆ ತಲೆ ಲ ಲ ಲಾ
ತಲೆ ಬತ್ತ ಕುಟ್ಟಿ ತಲೆ ಬೋಜೆ ತಾನೇ ತಂದಾನ ತಾನಾನ ಬೋಜೆ ತಾನೇ ತಂದಾನ.
ತಲಿ ಬತ್ತ ಕುಟಿ ತಲಿ ಬೋಜಿ ತಲ ಲ ಲ ಲಾ ತಲ ಲಾ ಲಾ ಲ ಲಾ ಬೋಜೆ ತಲೆ ಲ ಲ ಲಾ
ತಲೆ ಬತ್ತ ಕುಟ್ಟಿ ತಲೆ ಬೋಜೆ ತಾನೇ ತಂದಾನ ತಾನಾನ ಬೋಜೆ ತಾನೇ ತಂದಾನ.
ನ ಬತ್ತ ನದರ ಕುಟ್ಟಿಯ ಬೋಜಿ ತಲೆ ಲ ಲ ಲಾ ತಲ ಲಾ ಲಾ ಲ ಲಾ ಬೋಜೆ ತಲೆ ಲ ಲ ಲಾ
ತಲೆ ಬತ್ತ ಕುಟ್ಟಿ ತಲೆ ಬೋಜೆ ತಾನೇ ತಂದಾನ ತಾನಾನ ಬೋಜೆ ತಾನೇ ತಂದಾನ.
ತಲಿ ಬತ್ತ ಕುಟಿ ತಲೆ ಬೋಜಿ ತಲೆ ಲ ಲ ಲಾ ತಲ ಲಾ ಲಾ ಲ ಲಾ ಬೋಜೆ ತಲೆ ಲ ಲ ಲಾ
ತಲೆ ಬತ್ತ ಕುಟ್ಟಿ ತಲೆ ಬೋಜೆ ತಾನೇ ತಂದಾನ ತಾನಾನ ಬೋಜೆ ತಾನೇ ತಂದಾನ.
ನ ಬತ್ತ ನದರ ಸೋಸ ಬೋಜಿ ತಲೆ ಲ ಲ ಲಾ ತಲ ಲಾ ಲಾ ಲ ಲಾ ಬೋಜೆ ತಲೆ ಲ ಲ ಲಾ.
ತಲೆ ಬತ್ತ ಕುಟ್ಟಿ ತಲೆ ಬೋಜೆ ತಾನೇ ತಂದಾನ ತಾನಾನ ಬೋಜೆ ತಾನೇ.
ಈಗ ನೀವು ಮತ್ತೊಂದು ಕುಣಿತ ಕುಣಿಯೋಕೆ ರೆಡಿ ಇದ್ದೀರಿ. ಆ ಹಾಡಿಗೆ ಮತ್ತೆ ನನಗೆ ಅರ್ಥ ಬೇಕೇ ಬೇಕು. ಆ ಹಾಡಿನ ಸಂದರ್ಭ ಏನು, ಯಾವಾಗ ಆ ಹಾಡನ್ನು ಹಾಡ್ತೀರಿ?
ಆದರೆ ಈ ನಂಗೆ ಒಂದು ಈ ಹಾಡು ಹೆಂಗೆ ಇಷ್ಟೆಲ್ಲ ನಂಗೆ ಈಗ ಇಲ್ಲಿ ಆಳೋಡು ಬಂದಂಥದ್ದು ಕಾಡಿಗೆ ಸಂಬಂಧಪಟ್ಟದ್ದು, ದೇವ್ರಿಗೆ ಸಂಬಂಧಪಟ್ಟದ್ದು, ನಂಗೆ ಜೇನು ಕುರುಬ ಜನಗಳಿಗೆ ಸಂಬಂಧಪಟ್ಟದ್ದು. ಹಿಂದೆಂದವೇ ನಂಗೆ ಪರಂಪರೆ ಇದರಲ್ಲೇ ಬದುಕಿ ಬಂದವರಾದ್ದರಿಂದ ನಂಗದ ಒಂದು ಏನಂದರೆ ಇದು ಒಂದು ನಂಗದ ಒಂದು ಸತ್ತು. ಇದು ಈ ಒಂದು ಸತ್ತು ಏನು ಹೇಳ್ತೆ ಅಂದರೆ ನಂಗದ ಒಂದು ಈ ಅಜ್ಜಯ್ಯನ ಒಂದು ಸತ್ತು. ಈ ಅಜ್ಜ ಅದೇ ಒಂದು ಸತ್ತು ಅಂದರೆ ಒಬ್ಬರ ಅಲ್ಲ, ಆ ಯಾನ ಇಲ್ಲಿ ಅದಿಯಲ್ಲ ಆ ಬೆಳೆ, ಯಾನ ಇಲ್ಲಿ ಅದಿಗೆ ಅದರ ಒಳಗಡೆ ಪ್ರಾಣಿಗ ಯಾನ ನಂಗೆ ಅದರ ಒಳಗಡೆ ಬದುಕಿ ಬಂದಂಥ ನಂಗೈಸ ಒಂದು ಇಲ್ಲಿ ಒಂದು ಹೆಸರಾಳೋಡು ಬದುಕ್ತಾರಂಥದ್ದು.
ಸತ್ತು ಅಂದ್ರೆ ಶಕ್ತಿ.
ಅಂದರೆ ನಂಗೆ ದೇವ್ರಿಗೆ ಅಜ್ಜಯ್ಯ ಅಜ್ಜಮ್ಮ ನಂಗನೆ ಪಡೆದವರು ಅಂತ. ಅಂದರೆ ಇವನ್ನೆಲ್ಲ ಉಳಿಸಿ ಬಳಸೋಡು ಬಂದವರು ಅಂತ ಅದರ ಅರ್ಥ. ಹಿಂಗಿದ್ದಾಗ ಅವರ ಹೆಸರಲ್ಲಿ ನಂಗೆ ಈಗ ಹಾಡು ಅಂತ ಅಜ್ಜಯ್ಯ ಅಜ್ಜಮ್ಮ.
ಅಜಯ ಮತ್ತೆ ಅಜ.
ಈಗಿಷ್ಟು ಅವರು ಹೇಳಿದ್ದು, ವಿವರಿಸಿದ್ದು, ಹೇಳಿದ್ದೇನು ಅರ್ಥ ಅಂತಂದ್ರೆ, ಇದಿಷ್ಟು ಕಾಡು ಏನಿದೆ, ಅಜ್ಜಯ್ಯ ಅಜ್ಜಮ್ಮ ಇವ್ರಿಗೆ ಇವ್ರನ್ನ ಬೆಳೆಸ್ಕೊಂಡು ಬಂದಂತ ತಂದೆ ತಾಯಿ ಲೆಕ್ಕ, ಆ ರೂಪದಲ್ಲಿ ಅವ್ರನ್ನ ಅವ್ರು ನೋಡ್ತಾರೆ. ಸೊ ಹಾಗಾಗಿ ಈ ಹಾಡನ್ನ ಅವ್ರಿಗೋಸ್ಕರ ಜೇನು ಕುರುಬರು ಜನಾಂಗರು ಸೃಷ್ಟಿ ಮಾಡಿರೋ ಅಂತ ಹಾಡು.
ಅವರ ಹೆಸರಲ್ಲಿ
ಈ ಹಾಡನ್ನ ಅವರು ಅವರ ಹಿರಿಯರು, ಈ ಇಡೀ ಕಾಡಿಗೆ ಅಜ್ಜಯ್ಯ ಅಜ್ಜಮ್ಮ ಅವರಿಗೆ ಇದನ್ನ ಅರ್ಪಿತ ಅನ್ನೋ ತರ ಹೇಳಿ ಮನಸಾರೆ ಭಕ್ತಿಯಿಂದ ಈ ಹಾಡನ್ನು ಹಾಡ್ತಾರೆ, ಈಗ ಕುಣಿತಾರೆ.
ಅಜ್ಜಯ್ಯನ ಸತುನೆ ಉಳಿಸಿ ಕೊಡಕ್ಕೆ ನಂಗ ತಾಯಿ ತಂದೆ ಬಳಸಿದದನ್ನೇ ಬಿಟ್ಟು ಕೊಡಕ್ಕೆ.
ಅಜ್ಜಯ್ಯನ ಸತ್ತನ ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ಅಜ್ಜಯ್ಯನ ಸತುನೆ ಉಳಿಸಿ ಕೊಡಕ್ಕೆ ನಂಗ ತಾಯಿ ತಂದೆ ಬಳಸಿದದನ್ನೇ ಬಿಟ್ಟು ಕೊಡಕ್ಕೆ.
ಅಜ್ಜಯ್ಯನ ಸತ್ತನ ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ಕಾಡಿನ ಕಲ್ಲೇ ನಗ ದೇವರು ಅಲ್ಲೇ,
ಅಜ್ಜಯ್ಯನ ಸತ್ತನ ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ಕಾಡಿನ ಕಲ್ಲೇ ನಗ ದೇವರುನು ಅಲ್ಲೇ.
ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ಅಜ್ಜಯ್ಯನ ಸತುನೆ ಉಳಿಸಿ ಕೊಡಕ ನಂಗ ತಾಯಿ ತಂದೆ ಬದುಕಿದದನ್ನೇ ಬಿಟ್ಟು ಕೊಡಕ.
ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ನಗ ಕಾಡುನು ಇಲ್ಲೇ ನಗ ಜೇನುನು ಇಲ್ಲೇ.
ಅಜ್ಜಯ್ಯನ ಸತ್ತನ ಉಳಿಸಿಕೊಡಕ ನಂಗ ತಾಯಿ ತಂದೆ ಬದುಕಿದ ಅದನ್ನ ಬಿಟ್ಟು ಕೊಡಕ.
ಏ ಅಜ್ಜಯ್ಯನ ಸತುನೆ ಉಳಿಸಿ ಕೊಡಕ ನಂಗ ತಾಯಿ ತಂದೆ ಬದುಕಿದದನ್ನೇ ಬಿಟ್ಟು ಕೊಡಕ. ನಂಗ ತಾಯಿ ತಂದೆ
ಅಜ್ಜಯ್ಯನ ಸತ್ತನ ಉಳಿಸಿಕೊಡಕ ನಂಗ ತಾಯಿ ತಂದೆ.
ಹೊರ ಸುದ್ದಿಗೂ ಹೋಗಬಾರದು. ಆ ಮನೆ ಈ ಮನೆ ತಂದೆ ಕರ್ಗಳು ಕಟ್ಟುವ ಬಂದೆ, ಕರ್ಗಳು ಕಟ್ಟುವ ಬಂದೆ, ನಲೊಲೆ ಕಟ್ಟೆ ಕೋಲೆ. ಸುತ್ತಲಿರುವ ಕಾಳಿಂಗ ಸರ್ಪನೆ ನಂಬಬಾರದು, ಅವರ ಸುದ್ದಿಗೂ ಹೋಗಬಾರದು.
ಹೇ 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 ಹೇ
ಈಗ ಅವರು ಹಾಡ್ತಾ ಇರೋದು ಸ್ಪೆಷಲ್ ಹಾಡು ಅಂತ ಹೇಳಿದ್ದಾರೆ. ಸೊ ಆ ಹಾಡಿನ ವಿಶೇಷತೆ ಏನು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಹಾಡಿನ ವಿಶೇಷತೆ ಏನಣ್ಣ?
ಈ ಹಾಡಿನ ವಿಶೇಷತೆ ಯಾವ ರೀತಿ ಇದೆ ಅಂದರೆ ಇಲ್ಲಿ ನಂಗೆ ಒಂದು ಭಾಷೆಗೆ ತಕ್ಕ ಇಲ್ಲಿ ಏನು ಆಳ್ತಿಗೆ ಅಂದರೆ ನಂಗೆ ಕಾಡಿಗೆ ಹೋಗಿ ಜೇನು ತರೋಂಥದ್ದು, ಮತ್ತು ಕಾಡಿಗೆ ಹೋಗೋಂಥದ್ದು, ಈ ಪಾತ್ರ ಕಟ್ಟೋಡು ಕಾಡಿಗೆ ಹೋಗೋ ರೀತಿ, ಅಲ್ಲಿ ಜೇನು ತೆಗಿಯೋದಕ್ಕಿರೋಂಥದ್ದು ತುಪ್ಪ ತರಲೆ, ಜೇನು ತುಡುವೆ ಜೇನ್ದಾಗಿರ್ಬೋದು.
ನಂಗದು ಇದು ದೊಡ್ಡದಿಂದ ಯಾವುದೇ ಆದರೂ ಒಂದು ನಂಗೆ ಜೇನು ಸಿಕ್ಕಿದಾಗ ಆ ತುಪ್ಪನೆಲ್ಲ ಕಿತ್ತು ಪಾತ್ರ ಹಾಕೊಂಡು ಬರೋ ರೀತಿ, ಮತ್ತು ನಂಗೆ ಈ ಆನೆ ಕೆಲಸ ಮಾಡೋದು ಯಾವ ಯಾವ ರೀತಿ ಕೆಲಸ ಮಾಡೋದು ಬರ್ತೀವಿ ಅದೆಲ್ಲ ಅದರೊಳಗಡೆ ಬರೋವಂಥದ್ದು ಮಿಕ್ಸ್ ಆಗಿ ನಂಗೆ ಆಡೋಂಥದ್ದು ಇರೋದು.
ಮಿಕ್ಸ್ ಆಗಿದೆ.
ಅಂದರೆ ನಂಗೆ ಜೇನು ಕುರುಬದ ಜನದ ಅಜ್ಜಯ್ಯನ ಹೆಸರಿಗೆ ಬರ್ತದೆ ಇದು. ಆಡ್ಬೋದಾ?
ಈಗ ಇವರು ಅದೇ ಹೇಳಿದ್ದು, ಮತ್ತೆ ಅಜ್ಜಯ್ಯನ ಅಡಿಲೇ ಬರುತ್ತೆ ಇದು ಕೂಡ. ಏನಕ್ಕೆ ಅಂತಂದ್ರೆ ಇದನ್ನ ಜೇನು ಕೀಳುವಾಗ ಅದನ್ನ ಆ ಹಾಡನ್ನ ಹಾಡಿ ಈ ಹಾಡನ್ನ ಹಾಡ್ತಾರೆ ಅವರು. ಆಮೇಲೆ ಅದು ಆನೆಗೆ ಏನಾದರೂ ಮೇವು ಆ ಥರದ್ದೇನಾದರೂ ಹಾಕ್ಬೇಕಾದ್ರೂ ಕೂಡ ಈ ಹಾಡನ್ನ ಹಾಡ್ತಾರೆ. ಏನಕ್ಕೆ ಅಂತಂದ್ರೆ ಅದೇ ಅವರಿಗೆ ದಿನ ರಕ್ಷಣೆ ಆಗಿರ್ಬೋದು, ಕಾಡಲ್ಲಿರೋ ರಕ್ಷಣೆ ಆಗಿರ್ಬೋದು, ಅಥವಾ ಅವ್ರಿಗೆ ಇಲ್ಲಿಯ ಏನೇನು ಸೌಲಭ್ಯಗಳು ಅನುಕೂಲ ಏನೇನಾಗಿದೆ ಅದಕ್ಕೆಲ್ಲ ಋಣಿಯಾಗಿದ್ದೀವಿ ನಾವು ಅಂತ ಹೇಳ್ತಾ ಒಂದು thanks ಹೇಳ್ತೀವಲ್ಲ ನಾವು, ಆ ರೀತಿನಲ್ಲಿ ಅವರು ಆ ಭಕ್ತಿಯಿಂದ ಆ ಅಜ್ಜಯ್ಯನಿಗೆ ಈ ಹಾಡನ್ನ, ಈ ಕಾಡಿನ ಒಡೆಯ ಅಜ್ಜಯ್ಯ ಅವನಿಗೆ ಈ ಹಾಡನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಹಾಡು ಸ್ಪೆಷಲ್ ಅಂತ ಇವ್ರು ಹೇಳ್ತಾ ಇರೋದು. ಇದನ್ನ ನಾವಿವಾಗ ನೋಡೋಣ, ಕೇಳೋಣ.
ನಂಗದೇನು ಮಾದಯ್ಯ ನಗಸುವಲಾಲೆ, ಏ ಸುವಿ ಸು ಅಂಬಲಾಲಿ ಸುವಲಾಲೆ, ನಂಗದೇನು ಮಾದಯ್ಯ ನಗಸುವಲಾಲೆ. ಇದು ಸುವಿ ಸು ಅಂಬಲಾಲಿ ಸುವಲಾಲೆ, ನಂಗದೇನು ಮಾದಯ್ಯ ನಗಸುವಲಾಲೆ. ಈ ರೀತಿ ಬರಗ ಯಾವ ರೀತಿ ಕತ್ತಿ ಹಿಡ್ದುಬಿಟ್ಟು ಪಾತ್ರ ಕಟ್ಟಿ ತುಗ್ಗಿಬಿಟ್ಟು ಕಾಡಿಗೆ ಹೋಗ್ತಾನೆ ನೋಡ್ರಯ್ಯ. ಕಾಡುಗಾದರ ಹೋಗ್ತಾನೆಂಬ ಸುವಲಾಲಿ, ಓ ಕಾಡುಗಾದರ ಹೋಗ್ತಾನೆಂಬ ಕತ್ತಿನ ಹಿಡ್ತವನಿಗೆ, ಅವ ಪಾತ್ರ ಕಟ್ಟಿ ತೂಕಿಯವನಿಗೆ, ಅವ ಪಾತ್ರ ಕಟ್ಟಡು. ಹೇ ಸುವಿ ಚು ಬಂಬಲಾಲಿ ಸುವಲಾಲಿ, ನಂಗದೇನು ಮಾದಯ್ಯ ನಗು ಸುವಲಾಲೆ.
ಅಲ್ಲಿ ನಮ್ಮ ಜಾಣಮ್ಮ ದಯನಿಗೆ ಸುವಲಾಲೆ.
ಈ ರೀತಿ ಬರಗ ಅವ ಗಾಸಿನಾದ್ರಾಗಿದ್ದರೆ ಆಗುತ್ತು. ಮಕ್ಕ ಮರಿಗೂ ಈ ಊಟ ಕಾಣಿ ಇವತ್ತು ಗಾಸಿನಾರಾಗುತ್ತೋಡು, ಇವತ್ತು ತುಡೆ ತುಪ್ಪನ ಕಿತ್ತೋಡು, ಮನೆಗೆ ಬರ್ತಾನೆ ನೋಡ್ರಯ್ಯ. ಗಾಸಿನಾದರ ಹಗತುನಿಗೆ,
ಸುವಲಾಲೆ
ಗಾಸಿನಾದರ ಹಗತುನಿಗೆ, ಗಾಸಿನಾದರ ಹಗತುನಿಗೆ, ಅವ ಗಾಸಿನಾದರ ಬುತ್ತಿ ಕಟ್ಟಿದ.
ಸುವಲಾಲೆ ಸುವಲಾಲೆ
ಅವ ತುಡೆ ತುಪ್ಪನ ಕಿತ್ತೋಡೋನಿಗೆ, ಅಲ್ಲಿ ತುಡೆ ತುಪ್ಪ ಕಿತ್ತೋಡೋನಿಗೆ ದಾಟಿನಾದರೂ ಮನೆಗೆ ಬರ್ತಾನೆ. ಅವ ಮನೆಗೀಗ ಹೊರಟೆವನಿಗೆ, ಅವ ಮನೆಗದರ ತಟ್ಟನೆಂಬ ಅದ್ರ ಗಾಸಿನಾದರೂ ಬೇಚಿತಾರೆ, ನಾ ಗಾಸಿನಾದರೂ ಸುಡಿತಾರೆ. ಅವ ತುಡೆ ತುಪ್ಪನ ಹಿಂಡಿತಾನೆ, ನಾ ತುಡೆ ತುಪ್ಪನ ತಿತ್ತಾರೆಂಬ, ನೇ ಗಾಸಿನಾದರೆ ನೋಡುರಯ್ಯ, ಇದು ಗಾಸಿನೇ.
ನಮಸ್ಕಾರ. ಇಲ್ಲಿವರೆಗೂ ನೀವು ನೋಡಿದಂಥ ನನಗೆ ಸರ್ಕಾರದಿಂದ ಸಿಕ್ಕಂಥ ಪ್ರೋತ್ಸಾಹಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸಬೇಕು ಅಂತ ಇಲ್ಲಿ ನಾನು ಇಷ್ಟಪಡ್ತೀನಿ. ಸ್ಪೆಷಲಿ ಅರಣ್ಯ ಇಲಾಖೆಗಾಗಿರ್ಬೋದು ಮತ್ತು ಈಶ್ವರ್ ಖಂಡ್ರೆ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ನನಗೆ DRFO Ranjan ಅವರು ಆಗಿರಬಹುದು ಅಥವಾ DFO Abhishek ಅವರಾಗಿರ್ಬೋದು, ಮತ್ತು RFO ಅವರ ರಕ್ಷಿತ್ ಅವರಾಗಿರ್ಬೋದು ಮತ್ತು ಇಡೀ ಸಿಬ್ಬಂದಿ ನನಗೆ ಏನು ಪ್ರೊಟೆಕ್ಷನ್ ಬೇಕಾಗತ್ತೆ. ಇಲ್ಲಿ ಪ್ರೊಟೆಕ್ಷನ್ ಅಂದರೆ ನನಗೇನೋ ಹಾರ್ಮ್ ಆಗತ್ತೆ ಅಂತಲ್ಲ, ಕರ್ಕೊಂಡು ಬರೋದು ಆಗಬಹುದು, ದೋಣಿನಲ್ಲಿ ಕರ್ಕೊಂಡು ಬರಬೇಕು, ಇವ್ರನ್ನೆಲ್ಲ ಮೀಟ್ ಮಾಡಬೇಕು ಅಂತಂದರೆ ನಾನು ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರೋವಂಥ ವ್ಯವಸ್ಥೆ ಆಗಿರ್ಬೋದು. ಸೊ ಅವ್ರೆಲ್ಲರಿಗೂ ನಾನು thank you ಹೇಳ್ತೀನಿ. ಆ್ಯಂಡ್ ಸ್ಪೆಷಲ್ thanks ನಾನು ಇಲ್ಲಿ ಹೇಳಲೇಬೇಕಾಗಿರೋದು ಒಂದು, ನನ್ನ ತುಂಬ ಹತ್ತಿರದ ಗೆಳತಿ ಅಂತನೂ ಹೇಳ್ತೀನಿ, ತಾಯಿ ಅಂತನೂ ಹೇಳ್ತೀನಿ. ನನಗೆ ಹೀಗಾಗಿ ಅವ್ರ ಹೆಸರು ಫ್ಯಾನ್ಸಿ ಮುತ್ತಣ್ಣ ಅಂತ. ಅವರು ಇಲ್ಲದೆ ಇದ್ದಿದ್ರೆ ನನಗೆ ಈ ಜಾಗಕ್ಕೆ ಬರೋಕ್ಕಾಗಲಿ ಅಥವಾ ಇಲ್ಲಿಯ ಈ ಪ್ರದೇಶದ ಒಂದು ಕಲ್ಚರ್ ಏನಿದೆ ಅದು ಯಾವುದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಅವ್ರು ಕೊಟ್ಟಂಥ ಟಿಪ್ಸಿಂದ ಇದಿಷ್ಟು ವಿಡಿಯೋ ನನಗೆ ಇದು ತುಂಬ ವ್ಯಾಲ್ಯೂಬಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫ್ಯಾನ್ಸಿ ಮುತ್ತಣ್ಣ ಅವ್ರಿಗೆ ಒಂದು ದೊಡ್ಡ ಧನ್ಯವಾದಗಳು. ಅವರು ಇಲ್ಲೇ ಇದ್ದಾರೆ. ಅದ್ರ ಜೊತೆಗೆ ನಾನು ತುಂಬ special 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 thank you ನಾ ಹೇಳಬೇಕಾಗಿರೋದು ನಮ್ಮ ಡೋಬಿ ಅಣ್ಣಂಗೆ. ಡೋಬಿ ಅಣ್ಣ, ನೀವಿಲ್ಲ ಅಂದಿದ್ರೆ ಡೋಬಿ ಅಣ್ಣ, ನಿಮ್ಮ ಇಡೀ ಇಷ್ಟು ಏನು ನಿಮ್ಮ ಕಲ್ಚರ್ ಇದೆ ಅಂದ್ರೆ ನಿಮ್ಮ ಪದ್ಧತಿ ಏನಿದೆ, ನಿಮ್ಮ ಸಂಸ್ಕಾರ ಏನಿದೆ, ಸಂಸ್ಕೃತಿ ಏನಿದೆ, ಯಾವುದು ನನಗೆ ತಿಳಿಯಕ್ ಬರ್ತಿರ್ಲಿಲ್ಲ. ಜೇನಿಂದಾಗಿರ್ಬೋದು, ಮಾವುತರನ್ನ ಮತ್ತೆ ಕಾವಾಡಿಗಳದಿರ್ಬೋದು ಅಥವಾ ಆನೆಗಳನ್ನ ನೋಡ್ಕೊಳ್ಳಿ, ಎಲ್ಲ ಮಾಹಿತಿಯನ್ನು ತಾವು ಒಬ್ಬರೇ ಒನ್ ಮ್ಯಾನ್ ಶೋ ಆಗಿ ನನಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳನ್ನ ನಾನು ಇವರ ಡೋಬಿ ಅಣ್ಣನಿಗೆ ಸಲ್ಲಿಸ್ತೀನಿ. ಬಾಯ್ ತುಂಬಾ ಅಣ್ಣ ಅಂತ ಬರುತ್ತೆ ನನಗೆ, ಯಾಕಂದ್ರೆ ಅವ್ರ ಜೊತೆ ಅಷ್ಟು ಒಡನಾಟ ಸ್ಟಾರ್ಟ್ ಆಗೋಗಿದೆ. ಹಾಗಾಗಿ ಎಲ್ಲರಿಗೂ ಈ ವಿಡಿಯೋನ ನೋಡಿ ಲೈಕ್ ಮಾಡಿ. ಇವರ ಶ್ರಮ, ಇವರ ಬದುಕು ಇನ್ನೂ ಚೆನ್ನಾಗಿ ಹಸನುಮುಖಿಯಾಗಿ ಸುಖವಾಗಿ ಬಾಳಲಿ ಅಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಇನ್ನ ಒಂದು ಗ್ರಾಮಕ್ಕೆ ನಾನು ಹೋಗಿ ನಿಮ್ಗೆ ಪರಿಚಯ ಮಾಡಿಸಿದ್ದೆ ನಾನು ಆಲ್ರೆಡಿ. ಸೊ ಆ ಗ್ರಾಮಕ್ಕೆ ದಯವಿಟ್ಟು ಈಶ್ವರ್ ಖಂಡ್ರೆ ಅವರಾಗಿರ್ಬೋದು, ಅರಣ್ಯ ಇಲಾಖೆದವರಾಗಿರ್ಬೋದು, ಅದ್ರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕು. ಅಲ್ಲಿ ಸೌಲಭ್ಯ ತುಂಬಾ ಕಡಿಮೆ ಇದೆ, ಅಲ್ಲಿಯ ಜನ ತುಂಬಾ ಒದ್ದಾಡ್ತಿದ್ದಾರೆ. ಪರ್ಮನೆಂಟ್ ಆದವ್ರಿಗೆ ಕೂಡ ಅವರ ತಲತಲಾಂತರದವರು ತೀರ್ ಹೋದ್ಮೇಲೆ ಅವರಲ್ಲಿ ಸರ್ವಿಸ್ ಮಾಡಿದ್ದಾರೆ, ಆದ್ರೆ ಪೆನ್ಷನ್ ಬರ್ತಾ ಇಲ್ಲ ಅವ್ರಿಗೆ. ಸೊ ಇದ್ರದ್ದೆಲ್ಲ ಒಂದು ಸಮಸ್ಯೆ ಇದೆ, ಅದ್ರ ಬಗ್ಗೆ ಒಂಚೂರು ಗಮನ ಕೊಡ್ಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟು ಖುಷಿ ಖುಷಿ ಆಗತ್ತೆ ಇಲ್ಲಿ ಬಂದಾಗ, ಇವ್ರ ಜೊತೆ ಇದ್ದಾಗ.
ಅದು ಒಂದು ಸೌಲಭ್ಯ ಸಿಕ್ಕರೆ ಅವರು ಇನ್ನೂ ಖುಷಿಯಾಗಿ ಬದುಕ್ತಾರೆ, ಕೆಲಸ ಮಾಡೋ ಹುರುಪು ಜಾಸ್ತಿ ಆಗತ್ತೆ. ಈಗ ಎಷ್ಟೋ ಟ್ರೆಡಿಷನ್ಗಳು ಅಂದ್ರೆ ಎಷ್ಟೋ ಕಲ್ಚರ್ಸು ನಶಿಸ್ ಹೋಗ್ತಾ ಇದೆ ಇಲ್ಲಿ, ಅಂದ್ರೆ ಎಲ್ಲೋ ಕಡಿಮೆ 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 ಆಗ್ತಾ ಬರ್ತಾ ಇದೆ. ಇಂಥವ್ರು ಸಿಗೋದು ತುಂಬಾ ಅತಿ ಕಡಿಮೆ ಆಗ್ತಾ ಇದೆ. ಈಗ ಎಲ್ಲರೂ ಸಿಟಿ ಸೇರ್ಕೊಳ್ಳೋ ಹಾಗಾಗ್ತಿದೆ, ಕಾಡಲ್ಲಿ ಉಳಿಯೋದು ಬೇಡ, ಸಿಟಿಗೆ ಬರೋಣ ಅಂತ ಹೇಳಿ ಆ ಥರದ್ದೆಲ್ಲ ಮನೋಭಾವನೆಗಳು ಹುಟ್ಕೋತಾ ಇದ್ದಾವೆ. ಅದು ಆಗ್ಬಾರ್ದು. ಯಾಕಂದ್ರೆ ಇದೇ ಸಂಸ್ಕೃತಿ, ನಮ್ಮ ನಾಡಿನ ಕಲ್ಚರು, ನಮ್ಮ ದೇಶ, ನಮ್ಮ ಇಂಡಿಯಾ ಅಂತಂದ್ರೆ ಇದೇ ಎತ್ತಿ ಹಿಡಿಯುವಂಥ ಕಲ್ಚರ್ಗಳು. ಸೊ ಹಾಗಾಗಿ ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಸರ್ಕಾರದಿಂದ ಆ ಸೌಲಭ್ಯ ಏನು ಇವ್ರಿಗೆ ಸೌಕರ್ಯಗಳು ಏನು ಕೊಡಬೇಕು ಅದನ್ನ ನೀವು ಖಂಡಿತ ಕೊಡಬೇಕು. ಇಲ್ಲ ಅಂತಂದ್ರೆ ಈ ಜನಾಂಗ ನಶಿಸಿ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ ನಮಗೆ. ಹಂಗಾಗಿ ಅದು ಆಗೋದು ಬೇಡ. ನಮ್ಮ ಇಂಡಿಯನ್ ಕಲ್ಚರ್ನ ನಾವು ಉಳಿಸ್ಕೋಬೇಕು, ಅದನ್ನ ಬೆಳೆಸ್ಬೇಕು. ಹಾಗಾಗಿ ನನ್ನ ಕಡೆಯಿಂದ, bhavanabelagere ಅವರ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ, ನನ್ನ ವಿನಂತಿ ಮತ್ತು ನನ್ನ ರಿಕ್ವೆಸ್ಟ್ ಅಂತಾನೆ ಹೇಳ್ತೀನಿ, ದಯವಿಟ್ಟು ಇವ್ರಿಗೆಲ್ಲ ಸೌಲಭ್ಯಗಳು ಸಿಗೋ ಹಾಗೆ ಮಾಡ್ಕೊಡಿ. ಖುಷಿ ಖುಷಿಯಾಗಿ ಇವರು ಇರ್ತಾರೆ, ನಿಮ್ಮನ್ನ ಹರಿಸ್ತಾರೆ, ನಿಮ್ಮನ್ನ ನೆನಪಿಸ್ಕೋತಾರೆ. ಹೀಗಾಗಿ ಇಷ್ಟು ಹೇಳ್ತಾ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಮ್ಮೆಲೆ ಧನ್ಯವಾದಗಳು, ನಮಸ್ಕಾರ.